ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನೆಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 20 ಡಿಸೆಂಬರ್ 2024 ಶುಕ್ರವಾರ. ಇವತ್ತಿನ ಅನುಭವ ಸಾರ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿರುತ್ತದೆ. ಇವತ್ತಿನ ಅನುಭವ ಸಾರ ಯಾರಿಗಪ್ಪ ಅಂದರೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಎನ್ನುವರಿಗೆ. ಕಾರಣ, ನಿನ್ನೆ ನನಗೊಬ್ಬ ಹುಡುಗ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಅವರು ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರಾಗ್ತಾ ಇರೋರು. ಈಗಾಗಲೇ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಂದ್ಸರಿ ಅಟೆಂಡ್ ಆಗಿದ್ದಾರೆ, ಆದರೂ ಫೇಲ್ ಆಗಿದ್ದಾರೆ. ಅವರು ಕೇಳಿದ ಪ್ರಶ್ನೆ ಏನಂದರೆ, ನಾನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಾ ಇದ್ದೇನೆ, ಅದಕ್ಕೆ ಹೇಗೆ ಸಾಧನೆ ಮಾಡಬೇಕು ಎಂದು ಯೋಚಿಸುತ್ತಾ ಹಲವಾರು ಸಾಧಕರ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ನೋಡಿದೆ. ಆದರೆ ಎಲ್ಲರೂ ಹೇಳುವುದು ಒಂದೇ ಒಂದು ಮಾತು, ಅದೇನಪ್ಪ ಅಂದರೆ ಸಾಧನೆ ಮಾಡಲೇಬೇಕು ಎಂದರೆ ಸತತವಾಗಿ ಪ್ರಯತ್ನವನ್ನು ಮಾಡಲೇಬೇಕು ಅಂತ. ಅದು ಯಾಕೆ ಅನ್ನೋದು ಅವರ ಪ್ರಶ್ನೆ ಆಗಿತ್ತು. ಹೌದು, ಇದು ನಿಜವಾಗಿಯೂ ಸತ್ಯವಾದ ಮಾತು, 100ಕ್ಕೆ 100ರಷ್ಟು ಸತ್ಯ. ನನ್ನ ಅನುಭವದ ಪ್ರಕಾರ ನಿಮಗೆ ಎರಡು ಉದಾಹರಣೆಯನ್ನು ಹೇಳ್ತೇನೆ ಈ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಅಥವಾ ಸಾಧನೆಗೆ ಸಂಬಂಧಪಟ್ಟಂತೆ. ಅದೇನು ಅಂದರೆ, ಮೊದಲನೇ ಉದಾಹರಣೆ, ನಾವು ಯಾವುದಾದರೂ ಮರದಿಂದ ಒಂದು ಹಣ್ಣನ್ನು ಕಲ್ಲಿನಿಂದ ಕೆಳಗೆ ಉರುಳಿಸಬೇಕಾದರೆ ಕೇವಲ 1, 2 ಅಥವಾ 3, 4 ಕಲ್ಲಿನಿಂದ ಹಣ್ಣನ್ನು ನೆಲಕ್ಕೆ ಬೀಳಿಸೋದಾಗಲಿ ಉರುಳಿಸೋದಾಗಲಿ ತುಂಬಾ ಕಷ್ಟ. ಅದು ಬಹಳನೇ ಅಪರೂಪ. ಅದು ಕೆಲವರು ಈಗಾಗಲೇ ಕಲ್ಲು ಎಸೆತದಲ್ಲಿ ಅವರೇನಾದರೂ ನಿಪುಣರಾಗಿದ್ದರೆ ಅದನ್ನು ಮಾಡಬಹುದು. ಆ ಥರ ಇದು ಉದಾಹರಣೆ. ಹಾಗೆ ಮರದಿಂದ ಹಣ್ಣನ್ನು ನೆಲದ ಮೇಲೆ ಬಿಡಿಸಬೇಕಾದರೆ ಕೆಲವೊಮ್ಮೆ ಸತತವಾಗಿ ಪ್ರಯತ್ನವನ್ನು ಮಾಡಿ ಹಲವಾರು ಕಲ್ಲುಗಳನ್ನು ಎಸೆದರೆ ಆಗ ಹಣ್ಣುಗಳು ನೆಲಕ್ಕೆ ಉರುಳಲು ಹೇಗೆ ಸಾಧ್ಯ ಆಗುತ್ತದೆಯೋ ಹಾಗೆ ಜೀವನದಲ್ಲಿ ಸಾಧನೆ ಮಾಡಲೇಬೇಕಂದ್ರೆ ಸತತವಾಗಿ ಪ್ರಯತ್ನವನ್ನು ಮಾಡಲೇಬೇಕು. ಹಾಗೆ ನಿಮಗೆ ಇನ್ನೊಂದು ಬಹಳ ಹತ್ತಿರವಾದ ಉದಾಹರಣೆಯನ್ನು ಕೊಡ್ತೇನೆ. ಅದೇನೆಂದರೆ, ಉದಾಹರಣೆ 2, ಬೆಟ್ಟದ ಮೇಲೆ ಗುಡಿಯಲ್ಲಿ ಕುಳಿತಿರುವ ದೇವರನ್ನು ನೋಡಿ ನಾವು ನೋಡಬೇಕಾದರೆ ಕೇವಲ ಕೆಲವೇ ಕೆಲವು ಮೆಟ್ಟಿಲುಗಳನ್ನು ಹತ್ತಿದರೆ ನಮಗೆ ದೇವರು ದರ್ಶನವನ್ನು ಕೊಡಲ್ಲ ಅಥವಾ ನಾವು ದೇವರನ್ನು ನೋಡಲು ಆಗುವುದೇ ಇಲ್ಲ. ಈ ಸತ್ಯ ನಿಮಗೆ ಗೊತ್ತಿದೆ, ಯಾಕಂದರೆ ತುಂಬ ಜನ ಈಗಾಗಲೇ ಮೆಟ್ಟಿಲುಗಳನ್ನು ಹತ್ತಿ ದೇವರ ದರ್ಶನವನ್ನು ಮಾಡಿರ್ತೀರ.
ದೇವರನ್ನು ನೋಡಲು ನಾವು ಹೇಗೆ ಪ್ರಯತ್ನಪಟ್ಟು ಸತತವಾಗಿ ಎಲ್ಲ ಮೆಟ್ಟಲುಗಳನ್ನು ಹತ್ತಿ ಕೊನೆಗೆ ದೇವರ ದರ್ಶನವನ್ನು ಪಡೆಯುತ್ತೇವೆಯೋ, ಹಾಗೆ ನಮ್ಮ ಸಾಧನೆಯಲ್ಲಿ ಸತತವಾಗಿ ಪ್ರಯತ್ನ ಪಟ್ಟರೆ ನಮಗೆ ಯಶಸ್ಸು ಸಿಗುವುದು ಖಂಡಿತ, ಅದರಲ್ಲಿ ಅನುಮಾನನೇ ಇಲ್ಲ. ಇದು ಎರಡನೇ ಉದಾಹರಣೆ ನಿಮಗೆ ಬಹಳ ಹತ್ರ, ಹಾಗಾಗಿ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೊಂತೀನಿ. ಯಾಕೆಂದರೆ ಸಾಮಾನ್ಯವಾಗಿ ತುಂಬ ಜನರು ದೇವಸ್ಥಾನಕ್ಕೆ ಹೋಗ್ತಾರೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಹೆಚ್ಚು ಕಡಿಮೆ ಕೆಲವು ಮೆಟ್ಟಿಲನ್ನಂತೂ ಹತ್ತಲೇಬೇಕಾಗುತ್ತೆ. ಏನಂತೀರಾ? ಈ ಉದಾಹರಣೆ ನಿಮಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಹಾಗೆ ಮತ್ತೆ ನಾಳೆಯ ವಿಶೇಷವಾದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.